ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಟಾಪ್ ಒನ್ ಸೂಪರ್ ಅಕಾಡೆಮಿಗೆ ಸ್ವಾಗತ. ಇವತ್ತು ನಾವು ವಿಜ್ಞಾನದಲ್ಲಿ, ಸೈನ್ಸ್ದಲ್ಲಿ ಮೂಳೆಗಳು ಅಂದರೆ Bones, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ Bones ಬಗ್ಗೆ ಎಕ್ಸಾಮ್ನಲ್ಲಿ ಸುಮಾರು ಕ್ವಶನ್ಗಳನ್ನು ಕೇಳ್ತಾ ಇದ್ದಾರೆ. ಮಾನವನ ದೇಹದ ಅತಿ ಚಿಕ್ಕ ಮೂಳೆ ಯಾವುದು ಮತ್ತು ಮಾನವನ ದೇಹದ ಅತಿ ದೊಡ್ಡ ಮೂಳೆ ಯಾವುದು, ಇದರ ಬಗ್ಗೆಯೂ ಕೂಡ ಅಧ್ಯಯನ ಮಾಡೋಣ. ಇದು F D A, S D A, P S I, P C ಇಂತಹ ಎಕ್ಸಾಮ್ಗಳಿಗೆ ಉಪಯುಕ್ತವಾಗಿರ್ತಕ್ಕಂತಹ ವಿಡಿಯೋ ಆಗಿದೆ. ಆದ್ದರಿಂದ ನೀವು ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಸಿ ಇ ಟಿ ವಿಡಿಯೋಗಳನ್ನು ನಾವು ಅನೇಕ ವಿಡಿಯೋಗಳನ್ನು ನೀಡ್ತಾ ಇರ್ತೇವೆ. ಅದೇ ರೀತಿ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಯೂಸ್ ಆಗುತ್ತೆ. ಮೂಳೆಗಳ ಕುರಿತು ಅಧ್ಯಯನ ಮಾಡುವುದನ್ನು ಮೂಳೆಶಾಸ್ತ್ರ ಎಂದು ಕರೆಯುತ್ತಾರೆ. ಈ ಮೂಳೆಶಾಸ್ತ್ರ, ಮೂಳೆಗಳ ಕುರಿತು ಅಧ್ಯಯನ ಮಾಡುವುದನ್ನು ಮೂಳೆಶಾಸ್ತ್ರ ಅಂತ ಹೇಳಿ ಕರೀತಾರೆ. ಬಟ್ ಎಕ್ಸಾಮ್ನಲ್ಲಿ ಯಾವ ರೀತಿ ಕೇಳ್ತಾನೆಪ್ಪ ಅಂದ್ರೆ, ಮೂಳೆಗಳ ಕುರಿತು ಅಧ್ಯಯನ ಮಾಡುವುದನ್ನು ಏನೆಂದು ಕರೀತಾರೆ ಅಂತ ಇಂಗ್ಲೀಷನ್ನು ಇಂಗ್ಲೀಷ್ನಲ್ಲಿ ಆಪ್ಷನ್ ಇಟ್ಟಿರ್ತಾನೆ, ಓಸ್ಟೋಲಾಜಿ. ಮೂಳೆಗಳ ಕುರಿತು ಅಧ್ಯಯನ ಮಾಡೋದು ಓಸ್ಟೋಲಾಜಿ ಅಂತೇಳಿ ಕರೀತಾರೆ. ಒಬ್ಬ ವಯಸ್ಕ ಮಾನವರಲ್ಲಿ ಇರುವ ಒಟ್ಟು ಮೂಳೆಗಳ ಸಂಖ್ಯೆ, ಒಬ್ಬ ಮಾನವನಲ್ಲಿ ಇರ್ತಕ್ಕಂತಹ ಮೂಳೆಗಳ ಸಂಖ್ಯೆ ಎರಡು ನೂರ ಆರು. ಅದೇ ರೀತಿ ಒಂದು ಚಿಕ್ಕ ಮಗುವಿನಲ್ಲಿ ಇರ್ತಕ್ಕಂತಹ ಮೂಳೆಗಳ ಸಂಖ್ಯೆ ಮೂರ್ನೂರು. ಮೂಳೆಗಳ ಕುರಿತು ಅಧ್ಯಯನ ಮಾಡುವುದನ್ನು ಓಸ್ಟೋಲಾಜಿ ಎನ್ನುವರು. ಒಬ್ಬ ವಯಸ್ಕ ಮಾನವನಲ್ಲಿ ಇರುವ ಮೂಳೆಗಳ ಸಂಖ್ಯೆ ಎರಡು ನೂರ ಆರು, ಚಿಕ್ಕ ಮಗುವಿನಲ್ಲಿ ಇರ್ತಕ್ಕಂತಹ ಮೂಳೆಗಳ ಸಂಖ್ಯೆ ಮೂರ್ನೂರು. ಇನ್ನು ಈ ಮೂಳೆಗಳ ಬಗ್ಗೆ ಡೆಪ್ತಾಗಿ ಕೇಳೋದಾದರೆ ಈ ರೀತಿಯಾಗಿ ಕೇಳ್ತಾನೆ. ತಲೆಬುರುಡೆಯಲ್ಲಿ ಇರುವ ಮೂಳೆಗಳ ಸಂಖ್ಯೆ ಎಂಟು, ಮುಖದಲ್ಲಿ ಇರುವ ಮೂಳೆಗಳ ಸಂಖ್ಯೆ ಹದಿನಾಲ್ಕು, ಎರಡು ಕಿವಿಗಳಲ್ಲಿ ಇರುವ ಮೂಳೆಗಳ ಸಂಖ್ಯೆ ಆರು, ಎದೆಯ ಗೂಡಿನಲ್ಲಿ ಇರುವ ಮೂಳೆಗಳ ಸಂಖ್ಯೆ ಇಪ್ಪತ್ತೈದು, ಕುತ್ತಿಗೆಯಲ್ಲಿರುವ ಮೂಳೆಗಳ ಸಂಖ್ಯೆ ಒಂದು, ಎರಡು ಕೈಗಳಲ್ಲಿ ಇರುವ ಮೂಳೆಗಳ ಸಂಖ್ಯೆ ಅರವತ್ತು. ಅದೇ ರೀತಿ ಎರಡು ಕಾಲುಗಳಲ್ಲಿ ಇರುವ ಮೂಳೆಗಳ ಸಂಖ್ಯೆ ಅರವತ್ತು. ದೇಹದ ಅತಿ ದೊಡ್ಡ ಮೂಳೆ ಫೀಮರ್. ಅದೇ ರೀತಿ ದೇಹದ ಅತಿ ಮಾನವನ ದೇಹದ ಅತಿ ಚಿಕ್ಕ ಮೂಳೆ ಸ್ಟೆಫಿಸ್. ಇವರ ಬಗ್ಗೆ ಜಾಸ್ತಿ ಕ್ವಶನನ್ನು ಕೇಳಿದ್ದಾರೆ. ಈ Bones ಬಗ್ಗೆ ಇದುವರೆಗೆ ಎಕ್ಸಾಮ್ನಲ್ಲಿ ಯಾವ ರೀತಿಯಾಗಿ ಕ್ವಶನನ್ನು ಕೇಳಿದ್ದಾರೆ ಅನ್ನೋದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಆಗ ತಾನೇ ಹೇಳಿರುವ ಹಾಗೆ ಮಾನವನ ದೇಹದ ಅತಿ ಚಿಕ್ಕ ಮೂಳೆ ಯಾವುದು?
ಫೀಮರ್, ಟಿಬಿಯಾ, ಸ್ಟೆಪಿಸ್, ತಲೆಬುರುಡೆ. ನಿಮಗೆ ಆನ್ಸರ್ ಈಗಾಗಲೇ ಗೊತ್ತಿದೆ ಅಂತ ತಿಳ್ಕೊತೇನೆ. ಇದಕ್ಕೆ ಸರಿ ಉತ್ತರ ಸ್ಟೆಪಿಸ್. ಮಾನವನ ದೇಹದ ಅತಿ ಚಿಕ್ಕ ಮೂಳೆ ಸ್ಟೆಪಿಸ್. ಇನ್ನು ಎರಡನೇ ಕ್ವಶನು, ಮಾನವನ ದೇಹದ ಅತಿ ದೊಡ್ಡ ಮೂಳೆ ಯಾವುದು? ಇದನ್ನು ನಿಮಗೆ ಗೊತ್ತಿದೆ. ಇದಕ್ಕೆ ಸರಿ ಉತ್ತರ ಫೀಮರ್. ಮಾನವನ ದೇಹದ ಅತಿ ಚಿಕ್ಕ ಮೂಳೆ ಸ್ಟೆಪಿಸ್. ಅದೇ ರೀತಿ ಮಾನವನ ದೇಹದ ಅತಿ ದೊಡ್ಡ ಮೂಳೆ ಫೀಮರ್. ಮೂರನೆಯ ಕ್ವಶನ್, ಮಾನವನ ದೇಹದಲ್ಲಿರುವ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟು? ಎರಡುನೂರ ಆರು, ಎರಡುನೂರ ಏಳು, ಎರಡುನೂರ ಎಂಟು, ಎರಡುನೂರ ಒಂಬತ್ತು. ಇದಕ್ಕೆ ಸರಿ ಉತ್ತರ ಎರಡುನೂರ ಆರು. ಇನ್ನು ಮಾನವನ ಕಿವಿಗಳಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು? ಕ್ವಶನನ್ನು ಅರ್ಥ ಮಾಡ್ಕೊಳ್ಳಿ. ಮಾನವನ ಕಿವಿಗಳಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು? ಮೂರು, ನಾಲ್ಕು, ಐದು, ಆರು. ನೀವು ಏನು ಗೆಸ್ ಮಾಡಿರ್ತೀರಪ್ಪ ಅಂದರೆ ಮೂರು ಗೆಸ್ ಮಾಡಿರ್ತೀರ. ಇಲ್ಲಿ ಮೂರು ಕರೆಕ್ಟ್ ಆನ್ಸರ್ ಅಲ್ಲ. ಇದಕ್ಕೆ ಸರಿ ಉತ್ತರ ಆರು. ಅವನು ಮಾನವನ ಕಿವಿಗಳಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾನೆ. ಒಂದು ಕಿವಿಯಲ್ಲಿ ಇರ್ತಕ್ಕಂತಹ ಮೂಳೆಗಳ ಸಂಖ್ಯೆ ಕೇಳಿಲ್ಲ. ಮಾನವನ ಕಿವಿಗಳಲ್ಲಿ ಇರುವ, ಎರಡೂ ಕಿವಿಗಳಲ್ಲಿ ಇರುವ ಮೂಳೆಗಳ ಸಂಖ್ಯೆ ಆರು. ಒಂದು ಕಿವಿಯಲ್ಲಿ ಮೂರು, ಇನ್ನೊಂದು ಕಿವಿಯಲ್ಲಿ ಮೂರು. ಈ ರೀತಿಯಾಗಿರ್ತಕ್ಕಂತಹ ಕ್ವಶನನ್ನು ಕೇಳಿದ್ದಾನೆ ಇದುವರೆಗೂ. ಇನ್ನು ಯಾವ ರೀತಿ ಕೇಳ್ಬೋದು ಅಪ್ಪ ಅಂದ್ರೆ ಮುಖದಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು, ಎರಡು ಕಾಲುಗಳಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು, ಈ ರೀತಿ ಕೇಳಬಹುದು. ಆದ್ದರಿಂದ ನೀವು ಆ ರೀತಿ ಅಧ್ಯಯನ ಮಾಡಿ. ಇವನು ರಿಪೀಟೆಡ್ ಆಗಬಹುದು, ಆಗದೇನು ಇರಬಹುದು. ಇದೇ ರೀತಿ ಅಧ್ಯಯನ ಮಾಡ್ತಾ ಇರಿ. ನಾವು ನಿಮಗೆ ಸೂಪರ್ ಸೂಪರ್ ಆಗಿರ್ತಕ್ಕಂಥ ವಿಡಿಯೋಗಳನ್ನು ನೀಡ್ತಾ ಇರ್ತೇವೆ. ಆದ್ದರಿಂದ ಎಲ್ಲರೂ ಸೂಪರ್ ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.